Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಒಂದು ಮಂಡೇ ಲಾಗ್ ಆಗಿರುತ್ತೆ. ಇವತ್ತು ಸಾಧ್ಯವಾದರೆ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಟ್ಯೂಸ್ಡೇ ಅಪ್ಲೋಡ್ ಮಾಡ್ತೀನಿ. ಸೊ ನಾನು ಅಮ್ಮ ಮನೆಗೆ ಬಂದು ಆಲ್ರೆಡಿ 1 ವೀಕ್ ಆಗಿ ಹೋಯಿತು. ಹಾಗೆಯೇ ನಮ್ಮ ಮನೆಯಲ್ಲಿ ಡೈಲಿ ಬೆಳಿಗ್ಗೆ ಎದ್ದು ನಾನೇ ಪೂಜೆಯನ್ನು ಮಾಡೋದು. ಸೊ ಏನೋ ಒಂಥರ ಅನಿಸ್ತಿತ್ತು ಡೈಲಿ ಪೂಜೆಯನ್ನು ಮಾಡ್ದೇನೆ. ಇಲ್ಲಿ ಅಮ್ಮ ಮನೆಯಲ್ಲಿ ಅಪ್ಪನೇ ಬೆಳಿಗ್ಗೆ ಪೂಜೆಯನ್ನು ಮಾಡೋದು. ಹಾಗಾಗಿ ಇವತ್ತು ಮಂಡೇ ಆಗಿರೋದ್ರಿಂದ ಸೊ ಅಪ್ಪಂಗೆ ಹೇಳಿದೆ ನಾನು ಪೂಜೆ ಮಾಡ್ತೀನಿ ಇವತ್ತು ಅಂತ ಅಂದ್ಬಿಟ್ಟು. ಹಾಗಾಗಿ ಎಲ್ಲ ದೇವರ ಪಾತ್ರೆಗಳನ್ನು ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಇನ್ನೊಂದು ಏನಂದರೆ, ನನಗೆ ದೇವರಿಗೆ ಪೂಜೆ ಮಾಡೋದಂದರೆ ತುಂಬ ಅಂದರೆ ತುಂಬ ಇಷ್ಟ. ನನಗೆ ಇದರಿಂದ ಸಿಗೋ ಖುಷಿ ಮೇ ಬಿ ಯಾವುದರಿಂದನೂ ಸಿಗಲ್ಲ ಅಂದ್ಕೊಳ್ತೀನಿ, ಅಷ್ಟೊಂದು ಇಷ್ಟ. ಹಾಗೆಯೇ ನಮ್ಮ ಅಮ್ಮ ಮನೆಯಲ್ಲಿ ಹೇಗಂದರೆ ಸಿಂಟೆಕ್ಸಲ್ಲಿ ನೀರು ಇದ್ದರೂ ಕೂಡ ಆ ನೀರನ್ನು ಪೂಜೆಗೆ ಯೂಸ್ ಮಾಡಲ್ಲ, ಬಾವಿ ನೀರನ್ನೇ ಪೂಜೆಗೆ ಯೂಸ್ ಮಾಡೋದು. ಸೊ ಬಾವಿಯನ್ನು ಕ್ಲೋಸ್ ಮಾಡಿ ಇಟ್ಟಿರ್ತೀವಿ, ಎಲೆ ಬೀಳುತ್ತೆ, ಇಲ್ಲಾಂದರೆ ಮಕ್ಕಳೆಲ್ಲ ಇರ್ತಾರಲ್ವ ಚಿಕ್ಕ ಚಿಕ್ಕ ಮಕ್ಕಳು, ಸೊ ತೆಗೆದುಬಿಟ್ರೆ ಅಂತ ಅಂದ್ಬಿಟ್ಟು. ಹಾಗಾಗಿ ಇವಾಗ ಇದನ್ನು ಓಪನ್ ಮಾಡಿಬಿಟ್ಟು ನೀರನ್ನು ತಗೋತಾ ಇದ್ದೀನಿ ಪೂಜೆಗೆ. ಸೊ ಈ ಥರ ಬಾವಿಯಿಂದ ನೀರನ್ನು ತೆಗೆದು ಪೂಜೆ ಮಾಡೋದು ಏನೋ ಒಂಥರ ಚೆಂದ ಅಲ್ವಾ? ಸೊ ಮುಂಚೆಯಿಂದ ನನ್ನ ವೀಡಿಯೋ ಯಾರು ನೋಡ್ಕೊಂಡು ಬಂದಿರ್ತಾರಲ್ವ ಅವರಿಗೆ ಗೊತ್ತಿರುತ್ತೆ ನನಗೆ ಲಾರ್ಡ್ ಶಿವ ಅಂದರೆ ತುಂಬ ಇಷ್ಟ. ಹಾಗಾಗಿ ಶಿವನಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ಅಮ್ಮ ಮನೆ ಹತ್ರ ತುಂಬೆ ಗಿಡ ಇತ್ತು, ಸೊ ತುಂಬೆಯನ್ನು ತೊಗೊಂಡೆ. ನೆಕ್ಸ್ಟ್ ಇಲ್ಲಿ ಗರಿಕೆ ಕೂಡ ಇದೆ, ಅದನ್ನು ತಗೋತಾ ಇದ್ದೀನಿ. ಇನ್ನೊಂದೇನೆಂದರೆ ನಮ್ಮ ಅಮ್ಮ ಮನೆ ಹತ್ರ ಪೂಜೆಗೆ ಬೇಕಾಗುವ ಎಲ್ಲ ಥಿಂಗ್ಸ್ಗಳು ಸಿಗುತ್ತೆ. ಸೊ ಅದೊಂದು ತುಂಬ ಖುಷಿ. ನಮ್ಮ ಮನೆಯಲ್ಲಿ ಅಲ್ಲೆಲ್ಲ ಅಂದರೆ ಬೇರೆ ಬೇರೆ ಕಡೆ ಹೋಗಬೇಕಾಗತ್ತೆ, ಬಟ್ ಇಲ್ಲಿ ಎಲ್ಲ ಸಿಗುತ್ತೆ. ಹಾಗೆಯೇ ಸೋಮವಾರ ಆಗಿರೋದ್ರಿಂದ ಇಲ್ಲಿ ಎಕ್ಕದ ಹೂವಿದೆ, ಸೊ ಅದನ್ನು ಕೂಡ ನಾನಿವಾಗ ತಗೋತಾ ಇದ್ದೀನಿ. ಸೊ ಪೂಜೆಗೆ ಎಲ್ಲವನ್ನು ರೆಡಿ ಮಾಡ್ಕೊಂಡಾಯಿತು. ಇವಾಗ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಹಾಗೆಯೇ ನನಗೆ ಮಂಡೇ ಅಂದರೆ ತುಂಬ ಸ್ಪೆಷಲ್ ಡೇ. ಹಾಗಾಗಿ ಎಲ್ಲೋದರೂ ಕೂಡ ಮಂಡೇ ದಿನ ಪೂಜೆ ಮಾಡೋದನ್ನು ಮಿಸ್ ಮಾಡಲ್ಲ, ಅಟ್ಲೀಸ್ಟ್ ಕೇಳ್ಕೊಂಡಾದರೂ ಪೂಜೆ ಮಾಡ್ತೀನಿ. ಸೊ ಫೈನಲ್ ಆಗಿ ನನ್ನ ಪೂಜೆ ಮುಗೀತು. ಹಾಗೆಯೇ ಜಸ್ಟ್ ಹೊರಗೆ ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡಿ ಸೂರ್ಯದೇವರಿಗೆ ನಮಸ್ಕಾರವನ್ನು ಮಾಡಿ ಇಲ್ಲಿಗೆ ಇವತ್ತಿನ ಪೂಜೆಯನ್ನು ನಾನು ಮುಗಿಸ್ತಾ ಇದ್ದೀನಿ.
ಸೊ ಪೂಜೆ ಎಲ್ಲ ಮಾಡಾಯಿತು. ಮನಸ್ಸಿಗಂತೂ ನಿಜವಾಗೂ ತುಂಬ ಖುಷಿ ಅನ್ನಿಸ್ತಿತ್ತು. ಹಾಗೆಯೇ ಬ್ರೇಕ್ಫಾಸ್ಟ್ ಕೂಡ ಮಾಡಾಯಿತು. ನೆಕ್ಸ್ಟು ಕಾಶ್ವಿ ಕರೆಕ್ಟಾಗಿ ನಾನು ಪೂಜೆ ಮುಗಿಸಿದಾಗಲೇ ಅವಳು ಎದ್ಲು. ಸೊ ಅವಳು ಕೂಡ ತಿಂಡಿಯನ್ನು ತಿಂದಳು. ಇವಾಗ ನಾನು ಸ್ವಲ್ಪ ಆಟವನ್ನು ಆಡಿಸ್ತಾ ಇದ್ದೀನಿ ಅವಳಿಗೆ. ಕಾಶ್ವಿ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಳೆ. ಬಟ್ ಏನಂದರೆ ಅವಳಿಗೆ ಫಸ್ಟು ಸ್ಟಾರ್ಟ್ ಮಾಡಿ ತೋರಿಸ್ಬೇಕು. ಹಾಗಾಗಿ ನಮ್ಮಮ್ಮ ಇಲ್ಲಿ ಚೂರು ಚೂರು ಮಾಡಿ ತೋರಿಸ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಅವಳು ಮಾಡ್ತಾ ಇದ್ದಾಳೆ. ನೆಕ್ಸ್ಟು ಮಧ್ಯಾಹ್ನದ ಊಟ ಕೂಡ ಆಯಿತು. ಮಧ್ಯಾಹ್ನದ ಊಟಕ್ಕೆ ಮಂಡೇ ಆಗಿರುವುದರಿಂದ ವೆಜ್ಜನ್ನು ಮಾಡಿದ್ವಿ. ಹಾಗೆಯೇ ಮಧ್ಯಾಹ್ನದ ನಂತರ ಅಪ್ಪ ಕೂಡ ಸ್ವಲ್ಪ ಹೊತ್ತು ಮಲ್ಕೊಂಡ್ರು, ಅಮ್ಮ TV ನೋಡ್ತಾಯಿದ್ರು. ನಾನು ಸ್ವಲ್ಪ ಕಾಶ್ವಿ ಜೊತೆ ಮಲ್ಕೊಂಡೆ ಒಂದು 10 ನಿಮಿಷ. ನಂತರ ಈವ್ನಿಂಗಲ್ಲಿ ಎದ್ಬಿಟ್ಟು ಯೋಗವನ್ನು ಮಾಡ್ತಾಯಿದ್ದೀನಿ. ಅಮ್ಮ ಮನೆಗೆ ಬಂದಾಗಿಂದ ಯೋಗ ಮಾಡಿ ಇರಲಿಲ್ಲ. ಒಂದಿನ ಏನೋ 2 ದಿನ ಮಾಡಿದೆ, ಆಮೇಲೆ ಮಾಡೋಕ್ಕಾಗಿರಲಿಲ್ಲ. ಸೊ ನೆಕ್ಸ್ಟ್ ಇವಾಗ ಇವತ್ತು ಈವ್ನಿಂಗ್ ಟೈಮಲ್ಲಿ ಮಾಡ್ಕೋತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಮಾಡೋಕ್ಕಾಗಿರಲಿಲ್ಲ ಪೂಜೆ ಎಲ್ಲ ಮಾಡೋದು ಇರೋದ್ರಿಂದ. ಹಾಗಾಗಿ 6 ಗಂಟೆ 6:30 ಟೈಮಲ್ಲಿ ಯೋಗ ಎಲ್ಲ ಮಾಡ್ಕೋತಾ ಇದ್ದೀನಿ. ಸೊ ನಾನು ಸುಮಾರು ವೀಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ ಯೋಗ ಮಾಡೋದನ್ನು. ಕೆಲವೊಬ್ಬರಿಗೆ ಹೆಲ್ಪ್ ಆಗ್ಬೋದು ಅಂತ, ಕೆಲವೊಬ್ಬರಿಗೆ ಬೇಜಾರು ಕೂಡ ಆಗ್ಬೋದು, ಇದನ್ನೇ ತೋರಿಸ್ತಾ ಇರ್ತೀನಿ ಅಂತ ಅಂದ್ಬಿಟ್ಟು. ಬಟ್ ನಿಜವಾಗೂ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಬೆನ್ನು ಹೋಗಿದೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಹೋಗಿದೆ, ತಲೆನೋವು ಆವಾಗವಾಗ ಬರ್ತಾ ಇರುತ್ತೆ, ಅದು ಕೂಡ ಹೋಗಿದೆ. ಹಾಗೆಯೇ ಇದು ಈವ್ನಿಂಗ್ ಟೈಮಲ್ಲಿ ಅಪ್ಪ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಕಾಶ್ವಿನೂ ಕೂಡ ಅಪ್ಪನ ಥರನೇ ಉಡ್ಸ್ಕೊಡು ಅಂತ ಅಂತ ಇದ್ಲು ಟವೆಲನ್ನು. ಸೊ ಅವಳಿಗೂ ಕೂಡ ಟವೆಲನ್ನು ಉಡ್ಸಿದ್ದಾರೆ. ಸೊ ಅಮ್ಮ ಮನೆಯಲ್ಲಿ ಮಾಡಿದ ಇವತ್ತಿನ ಲಾಗ್ ಇಷ್ಟೇ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ವಿಡಿಯೋನ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.